ಸ್ನೇಹಿತರೆ, ತ್ರಿಭಾಷ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, kumbamela ಅಂತ ತಕ್ಷಣ ನಮ್ಮೆಲ್ಲರ ಮನಸ್ಸಿನಲ್ಲಿ ಮೂಡುವ ಚಿತ್ರವೇ ನಾಗಸಾಧುಗಳದ್ದು. ನೀವು ಗೂಗಲ್ನಲ್ಲಿ kumbamela ಅಂತ ಸರ್ಚ್ ಮಾಡಿದ ತಕ್ಷಣ ಅಲ್ಲಿ ಕಾಣಸಿಗೋದೇ ನಾಗಸಾಧುಗಳ ಫೋಟೋ. ಅವರೆಲ್ಲ ನಾಗಸಾಧುಗಳು. ಹೀಗೆ ಮೈ ಮೇಲೆ ಬಟ್ಟೆ ಇಲ್ಲದೆ ದಿಗಂಬರರಾಗಿ ಮೈ ತುಂಬಾ ಬೂದಿ ಬಳ್ಕೊಂಡು ರುದ್ರನೇ ಮೈ ಮೇಲೆ ಬಂದಂತೆ ನಡೆದುಕೊಂಡು ಬರುವ ಆ ನಾಗಸಾಧುಗಳು ಯಾರು? ಅವರಿಗೆ ಕುಂಭಮೇಳದಲ್ಲಿ ಅಷ್ಟು ಮಹತ್ವ ಇರೋದು ಯಾಕೆ? ಅವರು ಇರೋದಾದ್ರೂ ಎಲ್ಲಿ ಹಾಗೂ ಏನ್ ಮಾಡ್ತಾರೆ ಮತ್ತು ಅವರ ತಪಸ್ಸಿನ ಮೂಲಕ ಏನೆಲ್ಲವನ್ನು ಸಿದ್ಧಿಸಿಕೊಂಡು ಇರ್ತಾರೆ ಅನ್ನೋದನ್ನ ನೋಡೋದಕ್ಕೆ ಮೊದಲು ನೀವಿನ್ನೂ ನಮ್ಮ ತ್ರಿಭಾಷ್ ಮೀಡಿಯಾ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಗೆಳೆಯರೇ, ಉದ್ದುದ್ದಕ್ಕೆ ಬೆಳೆದ ಜಟಾಜೂಟ, ಒಂದು ಕೈಯಲ್ಲಿ ಕಮಂಡಲ, ಮತ್ತೊಂದು ಕೈಯಲ್ಲಿ ಆಯುಧ. ಆ ಆಯುಧ ತ್ರಿಶೂಲವೂ ಆಗಿರಬಹುದು, ಖಡ್ಗವೂ ಆಗಿರಬಹುದು, ಚಿಮುಟವೂ ಅಥವಾ ದಂಡ ಕೂಡ ಆಗಿರಬಹುದು. ಕಡುಕೆಂಪು ಸೂರ್ಯನಂತೆ ನಿಗಿನಿಗಿಗೊಳ್ಳುವ ಕಣ್ಣು, ಸೊಂಟಕ್ಕೆ ಒಂದು ಕೌಫೀನ ಅಥವಾ ಅದೂ ಇಲ್ಲದೆ ಸಂಪೂರ್ಣ ನಗ್ನ, ಉದ್ದಕ್ಕೆ ಇಳಿಬಿದ್ದ ಗಡ್ಡ, ಹರ ಹರ ಮಹಾದೇವ ಜೈ ಕಾಲಭೈರವ ಅನ್ನುವ ವಿಜಯಘೋಷ, ಇದೆಲ್ಲವನ್ನು ಅಲ್ಲಿ ಕಂಡ್ರೆ ಅನುಮಾನವೇ ಬೇಡ, ಅವರು ನಾಗಸಾಧುಗಳೇ. ಕುಂಭಮೇಳದಲ್ಲಿ ಈ ನಾಗಸಾಧುಗಳಿಗೆ ವಿಶೇಷವಾದ ಗೌರವ ಇದೆ. ಮೇಳದಲ್ಲಿ ಮೊದಲ ಪವಿತ್ರ ಸ್ನಾನನ ಅವರೇ ಮಾಡಬೇಕು. ಅದನ್ನ ಸಾಹಿ ಸ್ನಾನ ಅಂತ ಕರೀತಾರೆ. ಹಿಂಡು ಹಿಂಡಾಗಿ ತೀರ್ಥ ಸ್ನಾನಕ್ಕೆ ಬರುವ ನಾಗಾಸಾಧುಗಳಿಗೆ ಯಾವೊಬ್ಬ ಸಂಸಾರಿಯೂ ಅಡ್ಡ ಬರುವ ಹಾಗಿಲ್ಲ. ಈ ನಾಗಾಸಾಧುಗಳ ಮನಸ್ಥಿತಿ ಯಾವಾಗ ಹೇಗಿರುತ್ತೆ ಯಾರಿಗೂ ಗೊತ್ತಿಲ್ಲ. ಅವರು ಕೊಟ್ರೆ ವರ, ಇಟ್ರೆ ಶಾಪ, ಕ್ಷಣ ಚಿತ್ತಂ ಕ್ಷಣ ಪಿತ್ತಂ ಅನ್ನೋ ಮನಸ್ಥಿತಿ ಅವರದ್ದು. ಅದು ಹೇಗೆ ಅಂದ್ರೆ, ಪ್ರವಾಹವೇ ಉಕ್ಕಿ ಬಂದಂತೆ, ಆಯುಧಗಳನ್ನು ಹಿಡಿದು ಸೈನಿಕರ ಸುನಾಮಿಯೇ ಬಂದಂತೆ, ಉನ್ಮತ್ತರ ಹಿಂಡೊಂದು ಕಾಲಭೈರವನಿಗೆ ಜೈಕಾರ ಹಾಕ್ತಾ ಸರ್ವಸ್ವವನ್ನು ಆಹುತಿ ಪಡೆಯುವುದಕ್ಕೆ ಮಾನವ ಪ್ರವಾಹವೊಂದು ಬಂದಂತೆ. ಸಾಮಾನ್ಯವಾಗಿ ನಮಗೆ ಅಘೋರಿಗಳ ಬಗ್ಗೆ ಒಂದಷ್ಟು ವಿಷಯಗಳು ಸಿಗುತ್ತವೆ. ಆದ್ರೆ ಈ ನಾಗಾ ಸಾಧುಗಳ ಬಗ್ಗೆ ಹೊರ ಪ್ರಪಂಚಕ್ಕೆ ತಿಳಿದಿರುವುದು ತುಂಬಾನೇ ಕಡಿಮೆ. ಅವರು ಯಾವುದೇ ಬಟ್ಟೆಯನ್ನು ಧರಿಸುವುದಿಲ್ಲ. ತೀರಾ ಜನವಸತಿಗೆ ಬಂದಾಗ ಮಾತ್ರ ಕೌಪೀನವನ್ನು ಅಥವಾ ಪಂಚೆಯನ್ನು ಧರಿಸ್ತಾರೆ. ಅದನ್ನು ಬಿಟ್ರೆ ಸಾಧನೆ ಮಾಡುವ ಕಾಲದಲ್ಲಿ ಕಾಡುಗಳ ನಡುವೆ ಕುಂಭಮೇಳದಲ್ಲಿ ಇವರಿಗೆ ಆಕಾಶವೇ ಹೊದಿಕೆ, ಬೂದಿಯೇ ಬಂಗಾರ. ಹೀಗೆ ನಿರ್ವಾಣ ಸ್ಥಿತಿಯಲ್ಲಿ ಇರುವ ನಾಗಸಾಧುಗಳು ಕೈಯಲ್ಲಿ ಆಯುಧವನ್ನು ಮತ್ತು ದುನಿ ಅಂತ ಹೇಳಲ್ಪಡುವ ಬೆಂಕಿಯ ಪಾತ್ರೆಯನ್ನು ಇಟ್ಕೊಂಡೇ ಇರ್ತಾರೆ. ಮದ್ಯ ಅನ್ನೋದು ಇಲ್ಲಿ ನಿಷಿದ್ಧವೇನೂ ಅಲ್ಲ. ಗಾಂಜಾ ಅನ್ನೋದು ಇವರಿಗೆ ಭಗವಂತನ ಜೊತೆಗೆ ಸೇರಿಸೋ ಒಂದು ಸಾಧನ. ಒಮ್ಮೆ ಚಿಲುಮೆಯಲ್ಲಿ ಗಾಂಜಾ ತುಂಬಿ ಅದರ ಹೊಗೆಯನ್ನು ಒಳಕ್ಕೆ ಎಳೆದು ಅಲಕ್ ನಿರಂಜನ್ ಅಂತ ಅಂದು ಬಿಟ್ರೆ ಈ ನಾಗಸಾಧುಗಳಿಗೆ ಅದೇನು ದಿವ್ಯಾನುಭೂತಿ. ಹೀಗೆ ನಾಗರಿಕತೆಯ ಬದಲಾವಣೆಯಿಂದ ಮತ್ತು ಸೌಲಭ್ಯಗಳಿಂದ ದೂರವಾಗಿ ತೀರಾ ಅನಾಗರಿಕರಂತೆ ಕಾಣಿಸಿಕೊಳ್ಳುವ ಈ ನಾಗಾಸಾಧುಗಳು ಯಾರು? ಇವರ ಪರಂಪರೆ ಶುರು ಆಗಿದ್ದು ಹೇಗೆ? ಇವರ ಕೈಯಲ್ಲಿ ಆಯುಧಗಳು ಇರೋದು ಯಾಕೆ ಮತ್ತು ಬಟ್ಟೆಯನ್ನು ಬಿಟ್ಟು ಶಸ್ತ್ರಗಳಿಗೆ ಅಂಟಿಕೊಂಡದ್ದು ಯಾಕೆ ಅನ್ನೋದನ್ನ ನಾವು ನೋಡ್ತಾ ಹೋದ್ರೆ 8ನೇ ಶತಮಾನಕ್ಕೆ ಮುಟ್ತೀವಿ.
ಅಂದಿನ ದಿನಗಳಲ್ಲಿ ಅನ್ಯ ಧರ್ಮಗಳಿಂದ ಸನಾತನ ಧರ್ಮವನ್ನು ಕಾಪಾಡೋದಕ್ಕೆ, ಉಳಿಸಿ ಬೆಳೆಸೋದಕ್ಕೆ ಒಂದು ಶಸ್ತ್ರ ಸಜ್ಜಿತವಾದ ಯೋಧರ ಪಡೆಯೊಂದು ಬೇಕಿತ್ತು. ಅವರಿಗೆ ಯಾವುದೇ ಸಂಸಾರದ ಬಂಧನ ಇರಬಾರ್ದು, ಅವರು ಪರಶಿವನಿಗಾಗಿ ತನ್ನನ್ನು ತಾನು ಅರ್ಪಿಸಿಕೊಂಡವರಾಗಿರಬೇಕು ಅನ್ನುವ ಸಂಕಲ್ಪದೊಂದಿಗೆ ಆದಿಗುರು ಶಂಕರಾಚಾರ್ಯರು ಶಸ್ತ್ರ ಮತ್ತು ಶಾಸ್ತ್ರ ಎರಡನ್ನು ಬಲ್ಲ ಸನ್ಯಾಸಿ ಪಂಥವೊಂದನ್ನ ಶುರು ಮಾಡಿದ್ರು ಅನ್ನುವ ಮಾತಿದೆ. ಆದ್ರೆ ಇದನ್ನ ನಾಗಸಾಧುಗಳು ಸಂಪೂರ್ಣವಾಗಿ ಒಪ್ಪಿಕೊಳ್ಳೋದಿಲ್ಲ. ಅವರು ಶಂಕರಾಚಾರ್ಯರನ್ನು ಗುರುಗಳಂತ ಹೇಳ್ತಾರೆ. ಆದ್ರೆ ಶಂಕರಾಚಾರ್ಯರು ಬರುವುದಕ್ಕೂ ಮೊದಲೇ ನಮ್ಮ ಪಂಥ ಇತ್ತು ಅಂತ ಹೇಳ್ಕೊಳ್ತಾರೆ. ಈ ನಾಗಾಸಾಧುಗಳಲ್ಲಿ ಬೇರೆ ಬೇರೆ ಹೆಸರಿನ ಅಖಾಡಗಳಿವೆ. ಅವುಗಳಲ್ಲಿ ಜುನಾ, ಅವಾನ, ನಿರಂಜನಿ, ನಿರ್ವಹಣಿ ಅಖಾಡಗಳು. ಇಲ್ಲಿ ಅಖಾಡಗಳು ಎಷ್ಟೇ ಇರಬಹುದು, ಆದ್ರೆ ಎಲ್ಲರ ಗುರು ಹಾಗೂ ಆರಾಧ್ಯ ದೈವ ಮಾತ್ರ ಒಂದೇ. ಪ್ರತಿ ಅಖಾಡದ ಸಾಧು ಕೂಡ ಅಗ್ನಿಯನ್ನು ಆರಾಧಿಸ್ತಾನೆ. ಅವರ ಪರಮ ಗುರು ದತ್ತಾತ್ರೇಯರಲ್ಲದೆ ಬೇರೆ ಯಾರು ಇರೋದಕ್ಕೆ ಸಾಧ್ಯನೇ ಇಲ್ಲ. ಇಂದಿಗೂ ನಾಗಸಾಧುಗಳನ್ನು ನೀವು ಎಲ್ಲೇ ನೋಡಿದ್ರೂ ಅವರು ದಿಗಂಬರರಾಗಿ ಕಾಣಿಸ್ತಾರೆ. ಕೈಯಲ್ಲಿ ಚಿಲುಮೆ ಹಿಡ್ಕೊಂಡು ದರ್ಶನವನ್ನು ಕೊಡ್ತಾರೆ. ಅವರು ಸೇದೋ ಚಿಲುಮೆಯಲ್ಲಿ ಗಾಂಜಾ ಇರುತ್ತೆ. ಚರಸ್ ಸೇವನೆ ಅವರಿಗೆ ತೀರಾ ಸಾಮಾನ್ಯ. ಹಾಗಂತ ಅವರು ಅದನ್ನು ಚಟಕ್ಕಾಗಿ ಸೇದೋದಿಲ್ಲ. ಅದು ಕೂಡ ನಾಗಸಾಧುಗಳಲ್ಲಿ ಕಾಲಭೈರವನ ಪ್ರಸಾದ ಅನ್ನೋ ನಂಬಿಕೆ ಇದೆ. ಹಾಗಂದಾಕ್ಷಣ ಇವರು ಕೇವಲ ಗಾಂಜಾ ಚರಸಿನಲ್ಲಿ ಇದ್ಬಿಡ್ತಾರೆ ಅಂದ್ಕೊಳ್ಬಿಡ್ಬೇಡಿ. ಇದು ವೀರ ಸನ್ಯಾಸಿಗಳ ಪಡೆ. ಇಲ್ಲಿ ದೀಕ್ಷೆ ಪಡೆಯೋದು ಅಂದ್ರೆ ಸಾಮಾನ್ಯವಾದ ಕೆಲಸವೇ ಅಲ್ಲ, ಸಾವನ್ನೇ ಗೆದ್ದು ಬಂದಷ್ಟು ಕಷ್ಟ. ಸಾಮಾನ್ಯವಾಗಿ ನಾಗಸಾಧುಗಳಲ್ಲಿ ಯುವ ಸನ್ಯಾಸಿಗೆ ಮೊದಲು ಕೊಡೋದು ಸನ್ಯಾಸ ದೀಕ್ಷೆ. 5 ಜನ ಗುರುಗಳು ವಸ್ತ್ರ, ಆಯುಧ, ಧ್ವನಿ, ಮಂತ್ರ ಸೇರಿದಂತೆ ವಿವಿಧ ದೀಕ್ಷೆಗಳನ್ನು ಕೊಟ್ಟು ಶಿಷ್ಯನನ್ನು ಕೆಲವು ಸಾಧನೆಗೆ ಕಾಡಿಗೆ ಕಳಿಸುತ್ತಾರೆ. ಆ ಅವಧಿಯನ್ನು ಅವನು ಕಠಿಣ ಬ್ರಹ್ಮಚರ್ಯದಲ್ಲಿ ಕಳೆಯಬೇಕು. ವಾಪಸ್ಸು ಬಂದ ಶಿಷ್ಯನ ಬೆನ್ನು ಮೂಳೆಯನ್ನು ಪರೀಕ್ಷೆ ಮಾಡುವ ಮೂಲಕ ಅವನ ಬ್ರಹ್ಮಚರ್ಯ ದೀಕ್ಷೆ ಎಷ್ಟು ಗಟ್ಟಿ ಅಂತ ತಿಳಿದುಕೊಳ್ತಾರೆ. ಆನಂತರವೇ ಅವನಿಗೆ ತಂತ್ರ ದೀಕ್ಷೆ ಶುರುವಾಗೋದು. ನಾಗಸಾಧುಗಳು ಸಾತ್ವಿಕ ಮತ್ತು ವಾಮಾಚಾರ ಎರಡರಲ್ಲೂ ಸಿದ್ಧಿಯನ್ನು ಪಡ್ಕೊಂಡಿರ್ತಾರೆ. ಆದರೆ ವಾಮಾಚಾರ ಪ್ರಯೋಗ ಮಾಡುವವರು ಬಾಬಾಗಳಲ್ಲಿ ತೀರಾ ಕಡಿಮೆ ಇರ್ತಾರೆ. ಇವರು ಮಾಂಸಾಹಾರ ಸೇವಿಸೋದಿಲ್ಲ, ಸ್ತ್ರೀಯರಿಂದ ದೂರ ಇರ್ತಾರೆ. ಹಾಗಂದ ಮಾತ್ರಕ್ಕೆ ನಾಗಸಾಧುಗಳಲ್ಲಿ ಹೆಂಗಸರೇ ಇರೋದಿಲ್ಲ ಅಂತೇನಿಲ್ಲ. ಇಲ್ಲಿ ಮಹಿಳಾ ಸಾಧುಗಳಿಗೂ ಅವಕಾಶವಿದೆ. ಅವರನ್ನು ಸಾತ್ವಿ ಅಂತ ಕರೀತಾರೆ, ಮಾತೆ ಅಂತ ಸಂಬೋಧಿಸ್ತಾರೆ. ಪುರುಷರಿಗೆ ಇರೋ ಹಾಗೆ ಮಹಿಳೆಯರಿಗೂ ಕೂಡ ಗಿರಿ, ಪುರಿ, ಭಾರತಿ, ಸರಸ್ವತಿ ಅನ್ನೋ ಪಂಥಕ್ಕೆ ತಕ್ಕ ಬಿರುದುಗಳಿರುತ್ತವೆ. ಮಹಿಳಾ ಸಾಧುಗಳು ಕೂಡ ಪುರುಷ ಸಾಧಕರ ಹಾಗೆ ಸಾಧನೆಯ ಹಾದಿಯಲ್ಲಿ ಮುಂದುವರಿಯುತ್ತಾರೆ. ಮಹಿಳಾ ಸಾಧುಗಳು ಇಲ್ಲಿ ಮಾತೆ ಪಾರ್ವತಿಯ ಸ್ವರೂಪ. ಅವರನ್ನು ಅಗೌರವದಿಂದ ನೋಡುವ ಹಾಗೆ ಇಲ್ಲ. ಕಾಮದ ಕಣ್ಣುಗಳಿಗೆ ಇಲ್ಲಿ ಸಣ್ಣ ಅವಕಾಶನೂ ಇಲ್ಲ. ನಿಮಗೆ ತಿಳಿದಿರಲಿ ಗೆಳೆಯರೇ, ಈ ನಾಗಾ ಪಂಥದಲ್ಲಿ ಎಲ್ಲಕ್ಕಿಂತ ಹೆಚ್ಚು ಮಹತ್ವ ಕೊಡೋದು ಶಿಸ್ತಿಗೆ ಮತ್ತು ಅನುಶಾಸನಕ್ಕೆ. ಇಲ್ಲಿ ಶಿಸ್ತು ಶಾಸನದ ಉಲ್ಲಂಘನೆ ಆದ್ರೆ ಶಿಕ್ಷೆ ಅತ್ಯಂತ ಉಗ್ರ ರೂಪವಾಗಿರುತ್ತೆ. ಇವರು ಧರ್ಮಕ್ಕೆ ಬದ್ಧ, ಯುದ್ಧಕ್ಕೆ ಸಿದ್ಧ ಅನ್ನೋ ಹಾಗೆ ಇರ್ತಾರೆ. ತನ್ನ ಎಲ್ಲಾ ವಾಂಛೆಗಳನ್ನು ನಿಗ್ರಹಿಸಿಕೊಂಡು ಸರ್ವಸಂಗ ಪರಿತ್ಯಾಗಿಗಳಂತೆ ಜೀವನವನ್ನು ನಡೆಸ್ತಾರೆ. ಈ ನಾಗಾ ದೀಕ್ಷೆಯ ಅಂತಿಮ ಹಂತದಲ್ಲಿ ಗುರು ಶಿಷ್ಯನನ್ನು ಕರ್ಕೊಂಡು ಮಹಾಕುಂಭಮೇಳಕ್ಕೆ ಬರ್ತಾನೆ. ಅಲ್ಲಿ ಲಕ್ಷಾಂತರ ನಾಗಾ ಸಾಧುಗಳು ಸೇರಿರ್ತಾರೆ. ಅಲ್ಲಿ ತಮ್ಮ ತಮ್ಮ ಹೊಸ ಶಿಷ್ಯಂದಿರನ್ನು ಉಳಿದ ಸಾಧು ಮಹಾರಾಜರಿಗೆ ಪರಿಚಯ ಮಾಡುವ ಕೆಲಸ ನಡೆಯುತ್ತೆ. ಹಾಗೆಯೇ ಅಲ್ಲಿ ನಡೆಯುತ್ತೆ naaga sadu ಪಂಥದ ಸಂಪೂರ್ಣ ದೀಕ್ಷೆಯ ಕೆಲಸ. ಅಲ್ಲಿ ಒಂದು ಕೆಲಸ ನಡೆಯುತ್ತೆ, ಅದು ಲಿಂಗಛೇದ. ಅದು ನಿಜಕ್ಕೂ ಮರಣವೇದನೆಯೇ ಸರಿ. ಹೀಗೆ ಲಿಂಗಛೇದನೆ ಮುಗಿದ ಮೇಲೆ ಆ ಸಾಧು ನಿಜಕ್ಕೂ naaga sadu ಆದ ಅಂತಲೇ ಅರ್ಥ. ಇದಾದ ಮೇಲೆ ಅವನಿಗೆ ಬಟ್ಟೆಯ ಮೇಲೆ ವ್ಯಾಮೋಹ ಇರೋದಿಲ್ಲ. ಅವನ ಬದುಕಿನ ರೀತಿ ಕೂಡ ಸಂಪೂರ್ಣ ಬದಲಾಗಿ ಹೋಗುತ್ತೆ. ಅಲ್ಲಿಂದ ಅವನು ಸಂಪೂರ್ಣವಾಗಿ ಸರ್ವಸಂಗ ಪರಿತ್ಯಾಗಿ ಆಗ್ತಾನೆ. ಸಂಸಾರದ ಬದುಕು, ಸಾಮಾಜಿಕ ಜೀವನ, ನಾಗರಿಕತೆಯಿಂದ ಸಂಪೂರ್ಣ ದೂರವಿದ್ದು ಸಾಧನೆಗಳ ಹಾದಿಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ಪ್ರಪಂಚದ ಕಣ್ಣಿಂದ ದೂರವಾಗಿ ಬಿಡ್ತಾನೆ. ಇದು ಗೆಳೆಯರೇ naaga saduಗಳ ಬಗೆಗಿನ ಸಣ್ಣ ಮಾಹಿತಿ. ಇಂತಹ ಇನ್ನಷ್ಟು ಮಾಹಿತಿಗಳಿಗಾಗಿ ತ್ರಿಭಾಷ್ ಮೀಡಿಯಾ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಹಾಗೂ ನನ್ನೆಲ್ಲ ಮುಂದಿನ ವಿಡಿಯೋಗಳ ಮಾಹಿತಿಗಾಗಿ ಬೆಲ್ ಬಟನ್ ಒತ್ತೋದನ್ನ ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.